ಲೋಕಸಭಾ ಚುನಾವಣಾ ಕಾಳಗಕ್ಕೆ ಅಧಿಕೃತ ಘೋಷಣೆ ಒಂದೇ ಬಾಕಿ ಇದ್ದು, ರಾಜ್ಯ ಕೂಡ ಸಜ್ಜಾಗುತ್ತಿದ್ದು, ಈ ಬಾರಿಯ ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವ ಕಾಂಗ್ರೆಸ್ 28 ಕ್ಷೇತ್ರಗಳನ್ನು ಗೆದ್ದು ಬೀಗುವ ಹುಮ್ಮಸ್ಸಿನಲ್ಲಿದ್ದರೆ, ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಅವರ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಿದ್ದಾರೆ. ಇದರ ಮಧ್ಯ ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿ ಎಂಟ್ರಿಯಾಗಿದ್ದಾರೆ. ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಬೆಂಗಳೂರಿನಲ್ಲಿ ದೊಡ್ಡ ಲೋಕಸಭಾ ಕ್ಷೇತ್ರ ಅಂದರೆ ಅದು ಬೆಂಗಳೂರು ಕೇಂದ್ರ. ಈ ಲೋಕಸಭಾ ಕ್ಷೇತ್ರ ಬಿಜೆಪಿ ಭದ್ರಕೋಟೆ. ಈ ಭದ್ರಕೋಟೆಯನ್ನ ಭೇದಿಸಲು ಕಾಂಗ್ರೆಸ್ಸಿಗರೇ ಮೂರು ಬಾರಿ ವಿಫಲರಾಗಿದ್ದಾರೆ. ಪ್ರಸ್ತುತ ಈ ಲೋಕಸಭಾ ಕ್ಷೇತ್ರದಿಂದಲೇ ಮತ್ತೊಮ್ಮೆ ಪಿಸಿ ಮೋಹನ್ ಅವರೇ ಕಣಕ್ಕಿಳಿಯುತ್ತಿದ್ದು, ಕಾಂಗ್ರೆಸ್ನಿಂದ ಇನ್ನೂ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಈ ಮಧ್ಯೆ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ ವರ್ತೂರು ಭಾಗದವರಾದ ಸ್ವಾಭಿಮಾನಿ ಬಳಗದ ಅಧ್ಯಕ್ಷ ಕುಪ್ಪಿ ಮಂಜುನಾಥ್ ಅವರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಮುಂದಾಗಿದ್ದಾರೆ.
ಏನು 2024 ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನಿ ಪಕ್ಷೇತರ ಅಭ್ಯರ್ಥಿಯಾಗಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ನಾನು ಕೆ ಮಂಜುನಾಥ್ ಅದ ನಾನು ಸ್ಪರ್ಧೆ ಮಾಡಲು ನಮ್ಮೆಲ್ಲ ಸ್ನೇಹಿತರ ಒಂದು ಚರ್ಚೆ ಮಾಡಿ, ಸಭೆಯಲ್ಲಿ ತೀರ್ಮಾನ ಮಾಡಿ, ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ತೀರ್ಮಾನಿಸಿದ್ದಾರೆ. ಏನು ನಾನು ಕಳೆದ 31 ವರ್ಷಗಳಿಂದ ಸತತವಾಗಿ ರಾಜಕೀಯದಲ್ಲಿ ತೊಡಗಿಕೊಂಡು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೇನೆ. ಕಳೆದ ನವೆಂಬರ್ 2023 ನವೆಂಬರ್ ತಿಂಗಳಲ್ಲಿ ನಾವು ನಮ್ಮ ಸ್ವಾಭಿಮಾನಿ ಬಳಗದಿಂದ ವರ್ತೂರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರಿಂದ ಒಂದು ಹೋರಾಟ ಮಾಡಿಕೊಂಡಿದ್ವಿ. ಆ ಹೋರಾಟದಲ್ಲಿ ರಸ್ತೆ ಅಗಲೀಕರಣ ಮತ್ತು ಸರ್ಕಾರಿ ಆಸ್ಪತ್ರೆ, ಸಂತೆ ಮೈದಾನ ಸ್ಥಳಾಂತರ, ಇನ್ನು ಒಳಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇವೆಲ್ಲ ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದು ಹೋರಾಟನ ಹಮ್ಮಿಕೊಂಡಿದ್ರಿ.
ಇನ್ನು ಈ ಸ್ವಾಭಿಮಾನಿ ಬಳಗದ ಸ್ವತಂತ್ರ ಅಭ್ಯರ್ಥಿ ಕುಪ್ಪಿ ಮಂಜುನಾಥ್ ಅವರು ಮೂಲತಃ ಮಹದೇವಪುರ ಕ್ಷೇತ್ರದ ಬಿಜೆಪಿ ಘಟಕದಲ್ಲಿ ಗುರುತಿಸಿಕೊಂಡಿದ್ದವರು. ಬಳಿಕ ಅವರ ಮಧ್ಯದಲ್ಲಿ ವೈಮನಸ್ಸು ಉಂಟಾಗಿ ಪಕ್ಷದಿಂದ ಹೊರಬಂದು ಇದೀಗ ಬಿಜೆಪಿ ವಿರುದ್ಧವೇ ಚುನಾವಣಾ ಕಾಳಗಕ್ಕೆ ಇಳಿಯುತ್ತಿದ್ದಾರೆ. ಸತತ 35 ವರ್ಷಗಳಿಂದ ವರ್ತೂರು ಭಾಗದಲ್ಲಿ ಜನಸೇವೆ ಮಾಡುತ್ತಾ ರಾಜಕೀಯವಾಗಿ ಗುರುತಿಸಿಕೊಂಡಿರುವ ಇವರು ಈ ಬಾರಿ ಚುನಾವಣಾ ತಯಾರಿಯಲ್ಲಿದ್ದಾರೆ. ಯುವಕರಿಗೆ ಉದ್ಯೋಗ ಸೃಷ್ಟಿ, ಮೂಲಭೂತ ಸೌಲಭ್ಯಗಳು ಸೇರಿ ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ದಾರೆ.
ಆದ್ದರಿಂದ ಇವೆಲ್ಲನೂ ಮನಗಂಡು ಏನು 8 ಕ್ಷೇತ್ರಗಳು ನಮ್ಗೆ ಬರುತ್ತೋ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ, ಆ ಕ್ಷೇತ್ರಗಳಲ್ಲಿ ಕೆಲವು ಭಾಗಗಳಲ್ಲಿ ನಮ್ಗೆ ತಿಳಿದೇ ಇರೋದು, ಪರಿಚಯ ಇಲ್ದಿರ ಇರ್ಬೋದು ಯಾರನ್ನು. ಆಗ BJP ಆಗಲಿ ಇತರೆ ಪಕ್ಷಗಳಾಗಲಿ ಇಡೀ ದೇಶದಲ್ಲಿ 2 ಸೀಟ್ ಇದ್ದಿದ್ದು, ಈಗ ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ. ಅದೇ ರೀತಿ ನಾವು ಸ್ವಾಭಿಮಾನಿಯಿಂದ ಯಾವುದೇ ಒಂದು ಆಮಿಷಕ್ಕೆ, ಆಸೆಗೆ ನಾವು ಆಸೆ ಪಡದೆ, ನಾವು ಬೇರೆ ಒಂದು ಆಸೆ ಇಟ್ಕೊಂಡಲ್ಲ, ಈ ಕ್ಷೇತ್ರಗಳು ಮತ್ತು ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವ ಒಂದು ನಿಟ್ಟಿನಿಂದ ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀರಿ, ನೀವು ಮಾಧ್ಯಮಗಳಲ್ಲಿ ತಿಳಿಸ್ತಾ ಇದ್ದೀರಿ, ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನಮಗೆ ಕಾವೇರಿ ಹುಟ್ಟೋದು ಕರ್ನಾಟಕದಲ್ಲಿ, ಆದರೆ ತಮಿಳುನಾಡಿನಲ್ಲಿ ನೀರಿನ ಸಮಸ್ಯೆ ಇಲ್ಲ. ಏನಾದ್ರೂ ಈ ಚುನಾವಣೆಯಲ್ಲಿ ನಮಗೇನಾದರೂ ಭಗವಂತ ಮತ್ತು ಜನ ಮೇಲೆ ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಜೊತೆಗೆ ಮುಖ್ಯವಾಗಿ ಮತದಾರರ ಆಶೀರ್ವಾದದಿಂದ ಏನಾದರೂ ಈ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆದ್ರೆ ಇವೆಲ್ಲನೂ ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ನಾನು ತೀರ್ಮಾನ ಮಾಡಿದ್ದೇನೆ. ನಮ್ಮೆಲ್ಲ ಸ್ನೇಹಿತರು ಮತ್ತು ಗ್ರಾಮದ ಹಿರಿಯರ ಒಂದು ಸಹಕಾರ, ಬೆಂಬಲ, ಆಶೀರ್ವಾದ. ನಂದು ಒಂದೇ ಜನಾಂಗ ಅಂತಿಲ್ಲ, ಎಲ್ಲ ಜನಾಂಗದವರು ಎಲ್ಲರನ್ನೂ ಕಳೆದ ಒಂದು ವಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ನಮ್ಮ ಪ್ರಯತ್ನ ನಮ್ಮದು, ಫಲ ಭಗವಂತ ಮತ್ತು ಮತದ.
ಇನ್ನೇನು ಕೇಂದ್ರ ಚುನಾವಣಾ ಆಯೋಗದಿಂದ ಚುನಾವಣೆಯ ದಿನಾಂಕ ಘೋಷಣೆಗೆ ದಿನಗಳೇ ಆರಂಭವಾಗಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮತದಾರರ ಮನವೊಲಿಸಲು ಸ್ವಾಭಿಮಾನಿ ಬಣದ ಸ್ವತಂತ್ರ ಅಭ್ಯರ್ಥಿ ಕುಪ್ಪಿ ಮಂಜುನಾಥ್ ತಯಾರಿ ನಡೆಸುತ್ತಿದ್ದಾರೆ. ಆದರೆ ಮತದಾರರ ಉತ್ತರ ಏನು ಎಂದು ತಿಳಿಯಲು ಚುನಾವಣೆವರೆಗೂ ಕಾಯಲೇಬೇಕಾಗಿದೆ.